ಹೊನ್ನಾವರ ತಾಲೂಕಿನ ಕರ್ಕಿಯ ಶ್ರೀ ಚೆನ್ನಕೇಶವ ಪ್ರೌಢಶಾಲೆಯ ಸಭಾಭವನದಲ್ಲಿ ಉತ್ತರ ಕನ್ನಡ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಕುಮಟಾದವರು ಈ ಶೈಕ್ಷಣಿಕ ವರ್ಷದಲ್ಲಿ ಎನ್ ಸಿ ಇ ಆರ್ ಟಿ ರಾಷ್ಟ್ರಾದ್ಯಂತ ಮೂರು, ಆರು, ಒಂಬತ್ತನೇ ತರಗತಿಗೆ ನಡೆಸುವ ಸಮೀಕ್ಷೆಯ ಪೂರ್ವಭಾವಿಯಾಗಿ ಕ್ಷೇತ್ರ ಪರೀಕ್ಷಕರಿಗೆ ಒಂದು ದಿನದ ತರಬೇತಿಯನ್ನು ಏರ್ಪಡಿಸಿದ್ದರು. ತರಬೇತಿಯ ಉದ್ಘಾಟನೆಯನ್ನು ಡಯಟ್ ಸಂಸ್ಥೆಯ ಪ್ರಾಚಾರ್ಯರಾದ ಶಿವರಾಮು ಎಂಆರ್ ನೆರವೇರಿಸಿ, ರಾಷ್ಟ್ರಾದ್ಯಂತ ನಡೆಯುವ ಈ ಸಮೀಕ್ಷೆ ಅತ್ಯುತ್ತಮವಾಗಿ ಇದ್ದರೆ ಮಾತ್ರ ಸರ್ಕಾರ ಸಮೀಕ್ಷಾ ಆಧಾರದ ಮೇಲೆ ಕಾರ್ಯಕ್ರಮ ಸಂಯೋಜಿಸಲು ಸಾಧ್ಯ ಎಂದರು. ಮುಖ್ಯ ಅತಿಥಿಗಳಾಗಿ ಸಮೀಕ್ಷೆಯ ಜಿಲ್ಲಾ ನೋಡಲ್ ಅಧಿಕಾರಿಯಾದ ವಸಂತ್ ಭಟ್ ಅವರು ತರಬೇತಿಯ ಮುಖ್ಯ ಉದ್ದೇಶಗಳನ್ನು ವಿವರವಾಗಿ ತಿಳಿಸಿದರು. ಡಯಟ್ ಉಪ ಪ್ರಾಚಾರ್ಯರಾದ ಜಿಎಸ್ ಭಟ್ ಅವರು ಕಾರ್ಯಕ್ರಮದ ಬಗ್ಗೆ ಪ್ರಾಸ್ತಾವಿಕವಾಗಿ ಮಾತನಾಡಿ, ಉತ್ತಮ ಫಲಿತಾಂಶ ಬರುವಂತೆ ತರಬೇತುದಾರರು ಇಂದಿನ ತರಬೇತಿಯ ಮುಖ್ಯಾಂಶಗಳನ್ನು ತಿಳಿದುಕೊಳ್ಳಬೇಕು ಎಂದರು. ಸಂತೋಷ್ ಶ್ರೇಷ್ಠಿಯವರು ಕ್ಷೇತ್ರ ಪರಿವೀಕ್ಷಕರಿಗೆ ತರಬೇತಿಯನ್ನು ನೀಡಿದರು. ಶಾಲೆಯ ಮುಖ್ಯಾಧ್ಯಾಪಕರಾದ ಎಲ್ ಎಂ ಹೆಗಡೆಯವರು ಸ್ವಾಗತಿಸಿದರು. ಶ್ರೀಕಾಂತ್ ಇಟ್ನಳ್ಳಿ ಕಾರ್ಯಕ್ರಮ ನಿರ್ವಹಿಸಿದರು. ಸುಬ್ರಹ್ಮಣ್ಯ ಭಟ್ ವಂದಿಸಿದರು.